ಜನಸಾಮಾನ್ಯರ ಭಕ್ತರ ಮೆಚ್ಚುಗೆಯ ಕೊಂಡಾಮರಿ ಗ್ರಾಮದಲ್ಲಿ ಶ್ರೀ ಹನುಮಂತರಾಯ, ಶ್ರೀ ರಾಮಲಿಂಗೇಶ್ವರ, ಶ್ರೀ ನಂದೇಶ್ವರ, ಆದಿತ್ಯಾದಿ ನವಗ್ರಹ ಶೀಲಾ ವಿಗ್ರಹಗಳ ಪ್ರಾಣ ಪ್ರತಿಷ್ಠೆ ಹಾಗೂ ವಿಮಾನ ಗೋಪುರ ಕಳಸ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಬಹಳ ವಿಜೃಂಭಣೆ. ಸಾಂಸ್ಕೃತಿಕ ಕಾರ್ಯಕ್ರಮ, ವಿಶೇಷತೆ ಹೂವಿನ ಅಲಂಕಾರ, ಭಕ್ತರ ಹಾಗೂ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಭಕ್ತಾದಿಗಳು ಉಪಸ್ಥಿತರಿದ್ದು, ಗೌರವಾನ್ವಿತ ಶ್ರೀ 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 ವೀರೇಶಾನಂದ ಸರಸ್ವತಿ ಸ್ವಾಮೀಜಿರವರು ಅಧ್ಯಕ್ಷರು, ರಾಮಕೃಷ್ಣ ವಿವೇಕಾನಂದ ಆಶ್ರಮ ತುಮಕೂರು, ಶ್ರೀ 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 ಸತ್ಯನಾರಾಯಣ ಶಾಸ್ತ್ರಿಗಳು ರಾಯಲ್ಪಾಡ. ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಸೇವಾ ಕಾರ್ಯಕರ್ತರು ಶ್ರೀಮತಿ ನಾಗಮಣಿ ಹಾಗೂ ಶ್ರೀ ಎನ್ ಜೈರಾಮ್ ರವರು, ರಾಮನಾಗ ಫೌಂಡೇಶನ್ ಬೆಂಗಳೂರು ಹಾಗೂ ಅತಿಥಿಗಳು ಎ ವೆಂಕಟರೆಡ್ಡಿ ನಿರ್ದೇಶಕರು, ಶ್ರೀ ಬೈರೇಶ್ವರ ವಿದ್ಯಾನಿಕೇತನ ಸಂಸ್ಥೆ, ಶ್ರೀಮತಿ ಮೀರಾ ಮಂಜುನಾಥ್ ಮುಖ್ಯ ಶಿಕ್ಷಕರು ಸರ್ಕಾರಿ ಪ್ರೌಢಶಾಲೆ ನಂದಿ, ಕೆಆರ್ ಗಣೇಶ್ ನಿವೃತ್ತ ಡಿವೈಎಸ್ಪಿ ಬೆಂಗಳೂರು, ಗುಡಿ ನಿರ್ಮಾಣದ ಪ್ರಮುಖ ದಾನಿಗಳು ಶ್ರೀ ಮಾರುತಿ ಸೆರಾಮಿಕ್ಸ್ ಬಾಣಸವಾಡಿ ಬೆಂಗಳೂರು, ಮಾಲೀಕರು ಎನ್ಜೆ ಯತೀಶ್, ಎನ್ಜೆ ನವೀನ್ ಹಾಗೂ ಮಾರುತಿ ಸೆರಾಮಿಕ್ಸ್ ಸನ್ ಸಹೃದಯ ನೌ ನೌಕರರು, ಗೌರವಾನ್ವಿತ ದಾನಿಗಳು ಕೊಂಡಾಮರಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಮುಖಂಡರುಗಳು, ಯುವ ಮುಖಂಡರುಗಳು, ಸೇವಕರು, ಗೌರವಾನ್ವಿತ ಸಮಾಜ ಸೇವಕರು ನಾಗಮಣಿ ಜಯರಾಮ್ ಹಾಗೂ ಮಕ್ಕಳು, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷರು ಕೋಡಿಪಲ್ಲಿ ಸುಬ್ಬಾರೆಡ್ಡಿ ಹಾಗೂ ಹಿರಿಯರು, ಆಗಮಿಕರು ದಕ್ಷಿಣಾಮೂರ್ತಿ, ವಿಶ್ವ ಬ್ರಾಹ್ಮಣ ಮತ್ತು ತಂಡ ಶಿವಾರಪಟ್ಟಣ, ಅರ್ಚಕರು ವೀರೇಶ್ ಶಾಸ್ತ್ರಿ, ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಎಲ್ಲರಿಗೂ ದೇವರ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆ ಹಮ್ಮಿಕೊಂಡು ಪ್ರತಿಷ್ಠಾಪನೆ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಊಟದ ರುಚಿಕರ ಶ್ರೀ ವಿನಾಯಕ ಅಡಿಗೆ ಕಾಂಟ್ರಾಕ್ಟರ್ ಅರುಣ್ ಕುಮಾರ್ ತಂಡದವರು ಹಾಗೂ ಗುಡಿ ಒಳ ಗೋಡೆಗಳ ವರ್ಣರಂಜಿತ ಕಲಾತ್ಮಕ ಚಿತ್ರಗಳನ್ನು ಬಿಡಿಸಿದ ಕುಂಚ ಕಲಾವಿದ ಕೆ ಶ್ರೀನಿವಾಸ್ ಸಂಗಮ್ ಆರ್ಟ್ಸ್ ಗೌನಿಪಲ್ಲಿ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ. ವಿದ್ಯಾರ್ಥಿಗಳು ಎಂದೂ ನೋಡದ ರೀತಿಯಲ್ಲಿ ಸಾಂಸ್ಕೃತಿಕ ನಾಟಕ ಪ್ರದರ್ಶನ, ಸಂಗೀತ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಸ್ವಾಮೀಜಿರವರು ಮಾತನಾಡಿ, ಈ ದಿನ ದೇವರ ಪ್ರತಿಷ್ಠಾಪನೆ ಕಾರ್ಯಕ್ರಮ ಸರ್ವ ಜನಾಂಗಕ್ಕೂ ಹಾಗೂ ಲೋಕ ಕಲ್ಯಾಣಕ್ಕಾಗಿ ದೇವರ ಆಶೀರ್ವಾದ ಹಾಗೂ ಭಕ್ತರಿಗೆ ಹಿತವಚನಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸೇವಾ ಕಾರ್ಯಕರ್ತರು ಎನ್ ಜಯರಾಮ್ ರವರು ಮಾತನಾಡಿ, ಎಲ್ಲರ ಸಹಕಾರದೊಂದಿಗೆ ಈ ದಿನ ಹನುಮಂತರಾಯ ಗುಡಿ, ರಾಮಲಿಂಗೇಶ್ವರ ಸ್ವಾಮಿ ಹಾಗೂ ನವಗ್ರಹಗಳ ಸಮೇತ ಕೊಂಡಾಮರಿ ಗ್ರಾಮದಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಿಸಿದರು.
ರಾಮಚಂದ್ರಾಯ ಜನಕರಾಯ मनोहराय मामकाभीष्टदाय महितमङ्गलम्। रामचन्द्राय जनकराजजा मनोहराय मामकाभीष्टदाय महितमङ्गलम्। कोसलेशाय मन्दहासदासपोषणाय वासवाधिविनुतसत्वराय मङ्गलम्। चारुकुङ्कुमोपेतचन्दनानुचर्चिताय हारकटकशोभिताय भूरिमङ्गलम्। ललितरत्नकुण्डलाय तुलसीवनमालिकाय जलजसदृशदेहाय चारुमङ्गलम्। शुद्ध ब्रह्म परात्पर रामा कालात्मक परमेश्वर रामा। शुद्ध ब्रह्म परात्पर रामा कालात्मक परमेश्वर रामा। शेषतल्पसुखनिद्रित रामा ब्रह्माद्यमर प्रार्थित रामा। शेषतल्पसुखनिद्रित रामा ब्रह्माद्यमर प्रार्थित रामा। राम राम जय राजा रामा, राम राम जय सीता रामा। राम राम जय राजा रामा, राम राम जय सीता रामा। प्रिय गुह विनिवेदित पद रामा शबरी।
ಮೂಡಿದೆ ಅನ್ನೋದನ್ನ ನಮ್ಮ ಕೊಂಡಾಮರಿ ಗ್ರಾಮದ ಜನ ಇವತ್ತು ಸಾಬೀತು ಮಾಡಿದ್ದಾರೆ. ತುಂಬಾ ಸಂತೋಷ ಆಗಿದೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ. ದೇವರೆಲ್ರಿಗೂ ಒಳ್ಳೇದು ಮಾಡ್ಲಿ, ಈ ಹಳ್ಳಿ ಉತ್ತರೋತ್ತರವಾಗಿ ಎಲ್ಲ ಯಶಸ್ಸನ್ನು ಪಡೀಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
ಸ್ವಾಮಿ ತಮ್ಮಲ್ಲಿ ಒಂದು ಮಾತು. ಈ ದಿನ ಈ ಕೊಂಡಾಮರಿ ಈ ಕೊಂಡಾಮರಿ ಈ ಗ್ರಾಮದಲ್ಲಿ ಪ್ರತಿಷ್ಠಾ ಕಾರ್ಯಕ್ರಮದ ಪ್ರಯುಕ್ತ ನಿಮ್ಮ ಒಂದು ವೇದ ಪುರಾಣಗಳ ಲೋಕ ಕಲ್ಯಾಣಕ್ಕಾಗಿ ಈ ದಿನ ಪ್ರತಿಷ್ಠೆ, ಈ ಸಮಸ್ತ ಜನತೆ, ಈ ಸುತ್ತಮುತ್ತ ಗ್ರಾಮಗಳ ಎಲ್ಲ ಭಕ್ತರಿಗೆ ಈ ದೇವರ ಆಶೀರ್ವಾದ ಯಾವ ರೀತಿ ಒಂದು ಸಂಕಲ್ಪ ಸಿಗ್ಲಿ.
ಇದೊಂದು ಧಾರ್ಮಿಕ ಚಟುವಟಿಕೆ. ಎಲ್ಲಿ ಧರ್ಮ ನೆಲೆಸುತ್ತೋ ಅಲ್ಲಿ ಎಲ್ಲ ರೀತಿಯ ಶ್ರೇಯಸ್ಸು ಕೂಡ ನಮಗೆ ದೊರಕುತ್ತೆ. ಧರ್ಮ ಮನುಷ್ಯನನ್ನು ಸಕಲ ರೀತಿಯಿಂದ ಉದ್ಧಾರ ಮಾಡ್ತಕ್ಕಂಥ ಜೀವನ ಸಂಹಿತೆ. ಚಿಕ್ಕ ಮಕ್ಕಳು ದೊಡ್ಡವರ ನಡವಳಿಕೆಗಳನ್ನು ನೋಡ್ತಾರೆ, ಅವರ ಕಾರ್ಯಶೀಲತೆಯನ್ನು ನೋಡ್ತಾರೆ, ಅವರಿಟ್ಟ ಹೆಜ್ಜೆಯ ಗುರುತನ್ನ ಗುರುತಿಸ್ತಾರೆ, ಆ ದಾರಿಯಲ್ಲಿ ಅವರು ಸಂಚರಿಸ್ತಾರೆ. ಧರ್ಮ ಅಂತಂದ್ರೆ ಸಾಕು. ನನಗೆ ದೇವರ ಪೂಜೆಯಲ್ಲಿ ನಂಬಿಕೆ ಇಲ್ಲ ಅಂದ್ರೆ ನನಗೆ ತತ್ವದಲ್ಲಿ ನಂಬಿಕೆ ಇರಲೇಬೇಕು. ಈ ತತ್ವವನ್ನು ಅನುಸರಿಸೋದ್ರ ಮೂಲಕ ನಾನು ದೇವರನ್ನ ಗೌರವಿಸ್ತೇನೆ, ನಾನು ದೇವರಾಗುತ್ತೇನೆ. ಈ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದ ಜನತೆಗೆ ಇದೊಂದು ಅಪೂರ್ವವಾದಂತಹ ಅವಕಾಶ. ಅವರೆಲ್ಲರೂ ದೇವರ ಹೆಸರಿನಲ್ಲಿ ಎರಡು ಮೂರು ದಿವಸ ಸಂತೋಷವಾಗಿ ಕಳೆದಿದ್ದಾರೆ, ಜೀವನದಲ್ಲಿ ಸ್ಪಷ್ಟತೆ ಗುರುತಿಸ್ಕೊಂಡಿದ್ದಾರೆ. ಖಂಡಿತವಾಗಿಯೂ ಅವರ ಬದುಕಿನಲ್ಲಿ ಸಾಕಷ್ಟು ಉತ್ತಮ ಬೆಳವಣಿಗೆಗೆ ಇದು ಪ್ರೇರಣೆಯಾಗುತ್ತೆ.
ಸ್ವಾಮಿ, ತಮ್ಮಲ್ಲಿ ಒಂದು ಮಾತು, ಈ ಕೊಂಡಾಮರಿ ಗ್ರಾಮದಲ್ಲಿ ತಾವು ಈಗಾಗಲೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸುಮಾರು ಸಾವಿರಾರು ಗ್ರಾಮಗಳು ಭಾಗವಹಿಸಿದ್ರೆ, ಈ ಕಾರ್ಯಕ್ರಮ, ಈ ಕೊಂಡಾಮರಿ, ಈ ಜನರು, ಈ ಭಕ್ತಿ, ಈ ದೇವರ ಕಾರ್ಯಕ್ರಮ ಯಾವ ರೀತಿ ಸಂಭ್ರಮ ಅನಿಸ್ತಾ ಇದೆ?
ಇದು ನಿಜಕ್ಕೂ ಕೂಡ ಒಂದು ವಿಶೇಷವಾದ ರೀತಿಯಲ್ಲಿ ಬೆಳವಣಿಗೆಯನ್ನು ನೋಡ್ತಾ ಇದ್ದೇನೆ. ಜನರು, ನಾನು ಹದಿನೈದು ವರ್ಷದ ಹಿಂದೆ ಬಂದಾಗ ಏನೋ ಹಳ್ಳಿ ಹಳ್ಳಿಯ ವಾತಾವರಣ ಇತ್ತು, ಇವತ್ತು ನಾಗರಿಕವಾಗಿ ಸಾಕಷ್ಟು ಸುಧಾರಣೆಯಾಗಿದೆ, ವಿದ್ಯಾವಂತರ ಸಂಖ್ಯೆ ಹೆಚ್ಚಿದೆ ಮತ್ತು ಜನಕ್ಕೆ ಉತ್ತಮ ಚಿಂತನೆಗಳನ್ನ ಕೇಳುವಂತಹ ಒಂದು ವಿಶೇಷವಾದಂತಹ ಮನೋಸ್ಥಿತಿಯನ್ನು ಪಡ್ಕೊಂಡಿದ್ದಾರೆ. ಜನರಲ್ಲಿ ಸಕಾರಾತ್ಮಕವಾದ ಬದಲಾವಣೆಯನ್ನ ನಾನು ನೋಡಿದೆ. ನಮ್ಮೂರಿಗೂ ಕೂಡ ನಿಮ್ಮನ್ನು ಕರ್ಕೊಂಡು ಬರಬೇಕು ಅಂತ ಆಸೆ, ನಾನು ಇಂಥವ್ರು ಅಂತ ನನಗೆ ರೋಮಾಂಚನವಾಯಿತು. ನಾನು ಇಲ್ಲಿಯವರೆಗೂ ಸುಮಾರು ಎಂಟು ಸಾವಿರ ಕಾರ್ಯಕ್ರಮಗಳನ್ನ ಭಾರತ ಮತ್ತು ಹೊರರಾಷ್ಟ್ರಗಳು ಹದಿನೈದು ದೇಶಗಳಲ್ಲಿ ಕಾರ್ಯಕ್ರಮ ಮಾಡಿದ್ದೇನೆ. ಮೊನ್ನೆ ತೀರ್ಕೊಂಡ್ರಲ್ಲ ಪೋಪ್ ಅವರು, ಪೂಜ್ಯ ಪೋಪ್ ಅವರು, ಅವರ ವ್ಯಾಟಿಕನ್ನಲ್ಲಿ ಅವರ ಮನೆಗೆ ಕರೆಸ್ಕೊಂಡು ಮೂರು ಜನ ರಾಮಕೃಷ್ಣಾಶ್ರಮದ ಸ್ವಾಮಿಗಳಿಂದ ವೇದಘೋಷ ಕೇಳಬೇಕು ಅಂತ ಅವರು ಪ್ರೀತಿಯಿಂದ ಮನವಿ ಮಾಡಿಕೊಂಡ್ರು. ವೇದಘೋಷ ಕೂಡ ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಪೋಪ್ ಅವ್ರ ಜೊತೆ ಸಾಕಷ್ಟು ಸಮಯ ಕಳೆದ್ವು, ಸಾಕಷ್ಟು ವಿಚಾರ ವಿನಿಮಯ ಮಾಡಿಕೊಂಡ್ರು. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಕಡೆ ಓಡಾಡಿದಾಗ ಈ ಟಿವಿಯಲ್ಲಿ ಬಂದ ಈ ನಂಬರ್ ನೋಡಿ ನನಗೆ ಫೋನ್ ಮಾಡಿ, ಈ ಊರಿಗೆ ಬರ್ಬೇಕು ನೀವು, ದಯವಿಟ್ಟು ಬಂದು ಧಾರ್ಮಿಕವಾಗಿ ನಾಲ್ಕು ಒಳ್ಳೆ ವಿಷಯ ಹೇಳಬೇಕು. ಹಳ್ಳಿಯ ಜನ ಇವತ್ತಿಗೂ ಒಳ್ಳೆ ಜನವೇ.
ಕಳಕಳಿಯಾಗಿ ನಾನು ಅವರಲ್ಲಿ ಕೇಳ್ಕೊತೀನಿ.
ತಮ್ಮ ಒಂದು ಮಾತು, ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ದೇವರು ವರ ಕೊಡುವುದು ಯಾರಿಗೂ ಗೊತ್ತಾಗೋದಿಲ್ಲ. ನಿಮ್ಮೊಂದು ಸೇವೆ ಸಮಾಜದಲ್ಲಿ ಮಾತಾಗಿರುವ ಈ ಒಂದು ಭಾಗ ಇಡೀ ತಾಲೂಕು, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಈ ಒಂದು ಸೇವೆಗೆ ಯಾವ ರೀತಿ ಸಹಕಾರ ನೀಡ್ತಾರೆ?
ನನಗೆ ಖಂಡಿತ ದೇವರಿಂದ ನನಗೆ ಒಳ್ಳೇದಾಗಿದೆ. ನನಗೆ ನಾನು ಎದುರು ಬಂದು ನೋಡ್ಲಿಲ್ಲ. ನಾನು ಎಷ್ಟೋ ಕಾರ್ಯಗಳು ನಾನು ಎಷ್ಟೋ ಹೇಳ್ಬೋದಾಗಿದೆ. ನಾನು ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾವು ಒಂದ್ ದಿವಸ ಮೋಲ್ಡ್ ಆಗ್ತಾ ಇದೆ ಐದನೇ ಅಂತಸ್ತು ನಮ್ಮ ಶೋರೂಮ್ ಬಿಲ್ಡಿಂಗ್ ಸ್ವಾಮಿಗಳು ನೋಡಿದ್ದಾರೆ. ಅದು ಬಂದು ಕೆಳಗೆ ಬಿದ್ದ ಬೀಳಬೇಕಾಗಿತ್ತು. ಅಲ್ಲಿ ಹುಡುಗ ಏನೋ ಕ್ಲೀನ್ ಮಾಡ್ತಾ ಇದ್ದ, ಅಲ್ಲಿ ಕರೆಕ್ಟಾಗಿ ಬಂದು ಅಲ್ಲಿ ನಿಂತೋಯ್ತು. ನನಗೆ ಅದನ್ನ ನೆನೆಸ್ಕೊಂಡ್ರೆ ಈಗಲೂ ಕಣ್ಣಲ್ಲಿ ಆನಂದ ಬಾಷ್ಪ ಹಾಗೆ ನಿಂತೋಯ್ತು. ನನ್ನ ಆವತ್ತು ಆ ವಿಘ್ನೇಶ್ವರ ಕಾಪಾಡ್ದ. ಅದೇ ರೀತಿ ಪ್ರತಿ ಒಂದು ಕಾರ್ಯದಲ್ಲೂ ನಾನು ಕಾಪಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಖಂಡಿತ ದೇವರಲ್ಲಿ ನಂಬಿಕೆ ಇಡಬೇಕು ಎಲ್ಲರೂ. ನಾನು ಇಟ್ಟಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ನಾನು ಇಟ್ಟಿದ್ದೀನಿ. ನನಗೆ ಅದು ಒಳ್ಳೇದು ಆಗ್ತಾ ಇದೆ.
Thank you
ಇಂಥವರ ಇವರ ಇಂಥವರ ಪರಿಚಯ ಆಗಿದ್ದೇ ನಾನು ನನ್ನ ಅದೃಷ್ಟ ನಂದು ಅಂತ.
sir. ಮಾತಾಡಿ.
ಮಾತಾಡಿ.
ಈ ದಿನ ಕೊಂಡಾಮರಿ ಗ್ರಾಮದಲ್ಲಿ ಈ ಒಂದು ಪ್ರಕೃತಿಯ ಒಂದು ಸಂಭ್ರಮ ಹಬ್ಬದ ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ ತಮ್ಮ ಒಂದು ಅಧಿಕಾರಾವಧಿನಲ್ಲಿ ಎಲ್ಲ ಒಂದು ಎಲ್ಲರ ಒಂದು ಸಹಕಾರದಿಂದ ಕಾರ್ಯಕ್ರಮ ಯಾವ ರೀತಿ ಮಾಡ್ತಾ ಇದ್ರಿ ಏನು?
ಎಲ್ಲರಿಗೂ ನಮಸ್ಕಾರ. ಸ್ವಾಮೀಜಿಗಳಿಗೆ ನಮ್ಮ ಪಾದಗಳಿಗೆ ನಮ್ಮ ನಮ್ಮ ವಂದನೆ. ಇವರೆಲ್ಲರ ಕೊಟ್ಟ ಒಂದು ಆತ್ಮಧೈರ್ಯ, ನಂಬಿಕೆ, ಇವರ ಮಾತುಗಳನ್ನು ಕೇಳಿ ನಾನು ಸ್ವಲ್ಪ ಪ್ರೇರಣೆ ಆಗಿದ್ದೀನಿ. ಈ ಊರಿನ ಜನ ನಮ್ಗೆ ಸಮಸ್ತವಾಗಿ ಎಲ್ಲರೂ ತುಂಬಾ ಸಹಾಯ ಮಾಡ್ತಾರೆ. ನಾನು ಬೇರೆಯವನು ಅಂತ ಯಾರು ಇವ್ರು ಅಂದ್ಕೊಂಡಿಲ್ಲ, ನಾನು ಅವರಲ್ಲಿ ಒಬ್ಬ ಅಂತ ಅಂದ್ಕೊಂಡಿದ್ದಾನೆ. ನಾನು ಇಲ್ಲಿ ಬಂದು ಹದಿನೇಳು ವರ್ಷ ಆಯ್ತು. ಆವತ್ತಿಂದಾನು ನಾನು ಅವರಲ್ಲಿ ಒಬ್ಬ. ಯಾರ ಮನೆ ನಾನು ಊಟ ಇಲ್ಲಿ ಕೊರತೆನೇ ಇಲ್ಲ, ಯಾವತ್ತು ಹೋದ್ರೂ ಯಾರ್ದ ಮನೆಯಲ್ಲಿ ತಿನ್ಬೋದು, ಆ ಥರ ಅನುಕೂಲ ಆಗಿದೆ. ಈ ಜನಗಳು ತುಂಬಾ ಸಹಾಯ ಮಾಡ್ತಾರೆ. ಈಗೀಗ ತುಂಬಾ ಜನಗಳು ಅರ್ಥ ಮಾಡಿಕೊಂಡು ಇಂಥ ಈ ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸ್ಕೋತಾ ಇದ್ದಾರೆ. ಅದು ತುಂಬಾ ಒಂದು ಪಾಸಿಟಿವ್ ಇದು ಎನರ್ಜಿ ಬರ್ತಾ ಇದೆ ಜನಗಳಲ್ಲಿ. ಅದು ತುಂಬಾ ಒಳ್ಳೇದಾಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ತರ ಇನ್ನು ಮುಂದೆ ಇದೇ ರೀತಿ ಎಲ್ಲರೂ ಕೂಡ್ಕೊಂಡು ಬರ್ಲಿ.
ಅವರ ಬಾಲ್ಯದ ದಿನಗಳನ್ನು ಕಳೆದಂತಹ నాగిరెడ్డి గారి పల్లిಯಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಕರೆದರು. ಇವತ್ತು ಮತ್ತೆ ಈ ದೇವಸ್ಥಾನಕ್ಕೆ ಕೊಂಡಾಮరికి రెండో సಲ రావాలి స్వామి, మీరు రెండో దేవస్థానం కట్టిండారు మా ఊరోళ్ళంతా చేరి చాలా సహకారం ఇచ్చిండారు ಅಂತ ಹೇಳಿದ್ರು. చాలా సంతోషమైన నాకు. ఎలా అంటే కోలార్ డిస్ట్రిక్ట్ వచ్చేది అంటే మన పుట్టింటికి ఆడబిడ్డలు వచ్చినట్టు ఏమో మీరమ్మా ఆడబిడ్డలు పుట్టింటికి వచ్చినట్టు పుట్టింటికి ఆడబిడ్డలు పిలిస్తే ఊరుకుంటారా? ఒక ఫోన్ చేస్తే చాలు పారు వచ్చేస్తారు ఆడబిడ్డలు. అదే కన్నోళ్ళు ఎవరైనా చెప్తే ఇన్విటేషన్ వచ్చిండలేదు కదా పోనే పోవాలని అని అడుగుతారు. ఇంతవరకు వచ్చి పిల్లేదే చూద్దాము అంటారు. అదే పుట్టినింటి తరపున ఏమైనా ఒక ఫోన్ వచ్చి నువ్వు రావాలి ఇట్లా పూజ ఉంది అంటే అయ్యో అంత విశ్వాసంగా పిలిచినారప్ప, పుట్టినింటి ఇన్విటేషన్స్ మనం లేదు అనే కయ్యదు అని చెప్పి నాలుగు రోజుల మొదలు అప్పుడే బ్యాగు బ్యాగేజ్ రెడీ అయిపోయింది. మా పరిస్థితి స్వాములైనా కూడా కోలార్ డిస్ట్రిక్ట్ లో ఎవరే పిలిచినా కూడా అవునప్ప మనూరు మంజనము.
ఫలాశన రామ. ప్రియ గుహ వినివేదిత పద రామ శబరీ దత్త ఫలాశన రామ. హనుమత్ సేవిత నిజ పద రామ సీతా ప్రాణాధారక రామ. రామ రామ జయ రాజా రామ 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 జయ సీతా రామ.
ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ. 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 ಶೇಷತಲ್ಪ ಸುಖ ನಿದ್ರಿತ ರಾಮ ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ. ಶೇಷತಲ್ಪ ಸುಖ ನಿದ್ರಿತ ರಾಮ ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ప్రియ గుహ వినివేదిత పద రామ శబరీ దత్త ఫలాసన రామ. ప్రియ గుహ వినివేదిత పద రామ శబరీ దత్త ఫలాసన రామ. హనుమత్ సేవిత నిజ పద రామ సీతా ప్రాణాధారక రామ. రామ రామ జయ రాజా రామ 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 జయ సీతా.
తల్లికి పెద్దప్ప, మా అమ్మకు పెద్దప్ప. చూడండి, యోచన చేయండి. విశ్వేశ్వరయ్య ఆ ఓల్డ్ మైసూర్ స్టేట్ల తాగే నీళ్లు ప్రాజెక్ట్ వేసా, దివాన్ మీట. అంతేకాదు, ఎడ్యుకేషన్ ఇచ్చా, కరెంట్ ఇచ్చా, మైసూర్ యూనివర్సిటీని తెచ్చా, బెంగళూరు ఇన్ఫ్రాస్ట్రక్చర్ డెవలప్ చేశా, లైబ్రరీ సైన్సెస్, భద్రావతిలో ఐరన్ అండ్ స్టీల్ ఇండస్ట్రీస్, జోగ్లా చూడల్లా ప్రతి ఒక్కటి విశ్వేశ్వరయ్య విచారణ. ఏరోప్లేన్ రీసెర్చ్ కూడా విశ్వేశ్వరయ్య చేశారు. అయితే మన విశ్వేశ్వరయ్య కట్టిన వాయనే కట్టిన కన్నంబాడి డ్యామ్ పక్కల వాయింది చదరడి భూమి లేదు.
నేను మొన్నతానే పోయింటి మండ్య డిస్ట్రిక్ట్కు, అక్కడ పిఈఎస్ ఇంజనీరింగ్ కాలేజ్ అని ఉంది, People's Education Society, K V Shankaregowda అని చెప్పి ఎడ్యుకేషన్ మినిస్టర్ అయిన మనిషి, చాలా పెద్ద మనిషి. శంకరేగౌడ షురు చేసిన సంస్థ ఇప్పుడు అరవై ఏళ్ళ మీద అయింది. ಕಣ್ಣಾರೆ ನೀವು ನೋಡಿದ್ದೀರಿ, ಲಕ್ಷಾಧಿಪತಿಗಳ ಮಕ್ಕಳು ಬೀದಿ ದಾರಿ ತಪ್ಪಿ ಇವತ್ತು ಎಲ್ಲರ ಕೈಲೂ ಬಯಸ್ಕೊಳ್ತಕ್ಕಂಥ ಸನ್ನಿವೇಶಗಳನ್ನು ನೀವು ನೋಡಿದ್ದೀರಿ. ಹೇಗಾಗುತ್ತಿದೆ? The sins of the parents visit their sons. ಏನ್ ಭಯಂಕರವಾದ ಸತ್ಯ. ಆದ್ದರಿಂದ ತಂದೆ ತಾಯಿ ಮಾಡಿದ ಪುಣ್ಯ ಎಂದಿಗೂ ಕೂಡ ಮಕ್ಕಳು ಬೆನ್ನು ಕಾಯುತ್ತೆ. ನಮ್ಮ ಜೀವನದಲ್ಲಿ ಕಷ್ಟ ಬರ್ತಾ ಇದೆಯಾ? ಕಷ್ಟ ಬರ್ತಾ ಇದ್ರೆ ನೆನಪಿಟ್ಕೊಳ್ಳಿ, ದೇವರು ನಮ್ಮನ್ನು ಇನ್ನೂ ಎತ್ತರದ ಹಂತ ಜೀವನಕ್ಕೆ ತಯಾರು ಮಾಡ್ತಾ ಇದ್ದಾನೆ. ಭಗವಂತ ಬಯಸ್ತಾ ಇದ್ದಾನೆ ನಮ್ಮನ್ನು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ. ಎತ್ತರಕ್ಕೆ ಬೆಳಿಬೇಕು ಅಂದ್ರೆ ದೊಡ್ಡ ಸವಾಲುಗಳನ್ನು ನಮ್ಮ ಎಸಿತಾನೆ.
ಜಿಲ್ಲೆ ಇಡೀ ವಿಶ್ವದಲ್ಲಿ ತನ್ನ ವೈಶಿಷ್ಟ್ಯವನ್ನು ಹೊಂದಿದೆ. ಈ ಜಿಲ್ಲೆಯ ಈ ಹಳ್ಳಿಯ ಶ್ರೀಮಾನ್ ಜಯರಾಮ್ ರವರು ಅದ್ಭುತವಾದಂತಹ ರೀತಿಯಲ್ಲಿ ತನು ಮನ ಧನಗಳನ್ನ ಸಮಾಜಕ್ಕಾಗಿ ಅರ್ಪಿಸಿ ಸ್ವಾಮಿ ವಿವೇಕಾನಂದರು ಬಯಸಿದ ಹಾಗೆ ಇತರರಿಗಾಗಿ ಬದುಕುವುದೇ ಜೀವನ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅವರ ಮಾರ್ಗದಲ್ಲಿ, ಅವರ ಹೆಜ್ಜೆಗಳಲ್ಲಿ ನೂರಾರು ಜನ ಮುಂದಿನ ದಿನಗಳಲ್ಲಿ ಸಾಗುತ್ತಾರೆ. ಸಮಾಜಕ್ಕೆ ಒಳ್ಳೆಯ ದಿನಗಳಿದೆ. ಹಳ್ಳಿಯ ಜನ ಬಹಳ ಸುಸಂಸ್ಕೃತರು. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನನಗೂ ಕೂಡ ಬಹಳ ಸಂತೋಷ ಆಗಿದೆ. ಜನರ ಒಡನಾಟ, ಸಜ್ಜನಿಕೆ, ಅವರ ಒಂದು ಉತ್ತಮವಾದಂತಹ ಆ ನಡವಳಿಕೆ ಮನಸ್ಸಿಗೆ ಸಂತೋಷ ತಂದಿದೆ.
రామ రామ రఘురామ అని పాడుతున్న హనుమా, అంత భక్తి పరవశమా ఓ కంఠమమ్ము గనుమా. సరదాగా నా గాలి పాట వినుమా, విన్నాక బదులిచ్చి ఆదుకొనుమా. గాలికి పుట్ట గాలికి పెరిగా అచ్చం నీలాగా, నిత్యం నీతో ఉన్నాగా ఇద్దరి లక్షణమొకటేగా.
రామ రామ రఘురామ అని పాడుతున్న హనుమా, అంత భక్తి పరవశమా ఓ కంఠమమ్ము గనుమా.
ಉಚ್ಛ್ವಾಸ ನಿಶ್ವಾಸವಿರುವವರೆಗೂ ವಿಶ್ವಾಸ ಇರಬೇಕು, ಪರಸ್ಪರ ವಿಶ್ವಾಸ ಇರಬೇಕು, ಆತ್ಮೀಯತೆ ಇರಬೇಕು, ಬಂಧುತ್ವ ಇಟ್ಕೋಬೇಕು. మీరు దాన్నంతా బాగా ఉపయోగించుకుంటే కద్దు. మా మేనత్త, మేనమామ, పిన్నప్ప, పిన్నమ్మ, తమ్ముడు, మా అక్క, మా పెద్ద తాత, మా చిన్న తాత, మా చిన్నయ్య గారు, ఇదంతా ఎప్పుడు తెలుస్తుంది మనకు? పోరాడుతూ ఉండాలి మనము. వాళ్ళు వాళ్ళు మనము అప్పుడప్పుడు చేరల్లా దేవుడు, ధర్మము, పవిత్రమైన కార్యము, పెళ్ళింట్లో, పేరెంట్లో, అప్పుడు మనకు అర్థమవుతుంది. లేకపోతే తొంభై ఐదేళ్ళ అయిన ముసలిదాన్ని కూడా ఆంటీ how are you అంటాం. ఇంకా రేపు మొన్నటి వస్తారని.
ಇಲ್ಲಿಂದ ಹೊರಟಿದ್ದಾರೆ. ಎಲ್ಲರೂ ನಿಮ್ಮ ಕಣ್ಣು ತುಂಬಿಕೊಳ್ಳಿ. ಅವರ ಪ್ರತಿಬಿಂಬ ನಿಮ್ಮಲ್ಲಿ ನೆಲೆಸಲಿ, ಅವರ ಚೈತನ್ಯ ಶಕ್ತಿ ನಿಮ್ಮಲ್ಲಿಯೂ ಕೂಡ ಮೂಡಲಿ. ನಿಮ್ಮ ಕುಟುಂಬಗಳು మీ ఇంట్లో వెలుగు వెల్ వెలుగు రాని అని కోరుకుంటూ శ్రీ శ్రీ వీరేశానంద సరస్వతి స్వామీజీలు ఇప్పుడు ఈ కార్యక్రమం ఇంకా వెళ్తున్నారు. వెల్లాల శ్రీ సత్యనారాయణ శాస్త్రిಗಳವರು ಇಲ್ಲೇ ಇರ್ತಾರೆ. ಈಗಲೇ ಅವರ ಆಶೀರ್ವಚನವನ್ನ ನೀಡಿದ್ದಾರೆ. ಈಗ ಶ್ರೀ ಶ್ರೀ ನಮ್ಮ ಆಂಜನೇಯ ಸ್ವಾಮಿಯವರನ್ನ ಪ್ರತಿಷ್ಠಾಪನೆ ಮಾಡಿ ತದನಂತರ
ಮಾಹಿತಿಗಳು ಕೊಟ್ಟಿರ್ತಾರೆ. ಆದ್ರೆ తెలుగులో చెప్తాను, అందరికీ అర్థమవుతుంది. భగవంతుడు అందరికీ ఐశ్వర్యాన్ని ఇవ్వచ్చునేమో, కానీ సంస్కారాన్ని దేవుడు మన ఊరు అనేట్లా భక్తిని అందరికీ ఇష్టడో అధీడో ఆ యోగం రాదు అందరికీ. మన జయరామ్ గారు ఈ ఇది రెండో కార్యక్రమం ఈ ఈ ఊరికి వస్తా ఉండేది. ఎంత భక్తిగా వాళ్ళు ఈ
ಧನ್ಯವಾದಗಳು ಬಂದಿದ್ದಕ್ಕೆ. ಶ್ರೀಮತಿ ಮಂಜುನಾಥ್ರವರಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಶ್ರೀ ಕೆ ಆರ್ ಗಣೇಶ್ ಅವರು ಬಂದಿದ್ದಾರೆ, ಡಿವೈಎಸ್ ಪಿ ರಿಟೈರ್ಡ್, ಅವ್ರಿಗೂ ಧನ್ಯವಾದಗಳು. ಎಲ್ಲಕ್ಕೂ ಮೇಲಾಗಿ ಶ್ರೀ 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 ವೀರೇಶಾನಂದ ಸರಸ್ವತಿ ಸ್ವಾಮೀಜಿಗಳು ನಿಮಗೆ ಹೊಸಬರಲ್ಲ. ಇಲ್ಲಿ ಮೊದಲನೇ ದೇವಸ್ಥಾನಕ್ಕೂ ಅವ್ರು ಬಂದಿದ್ರು ಸುಮಾರು ಎರಡ್ ಸಾವಿರದ ಹನ್ನೊಂದು, ಅಂದ್ರೆ ಈಗ ಹದಿನಾಲ್ಕು ವರ್ಷ ಆಗಿದೆ. ಈಗ ಮತ್ತೆ ಬಂದಿದ್ದಾರೆ. ಇದು ನಮ್ಮ ಭಾಗ್ಯ, ನಮ್ಮ ಪುಣ್ಯ.
ಗುರುಗಳು ಬಹಳಷ್ಟು ವಿಚಾರಗಳನ್ನು ನಿಮಗೆ దేవాలయ
ಆಮೇಲೆ ಇನ್ನೆಲ್ಲ ದೇವರುಗಳು ನೋಡಿ, ಯೋಚನೆ ಮಾಡಿ. ಹಾಗಾಗಿ ಇದೆಲ್ಲವೂ ಕೂಡ ಜೀವನದಲ್ಲಿ ನಮ್ಮ ಜೊತೆ.
ಆ ಹೀಗೆ ಇನ್ನಷ್ಟು ಭಗವಂತನ ದಂಡಿಯಾಗಿ ಕೊಟ್ಟು ಇನ್ನಷ್ಟು ದಾನ ಮಾಡ್ತಕ್ಕಂತಹ ಶಕ್ತಿಯು ಭಗವಂತನು ಕೊಡ್ಲಿ ಅಂತ ಹೇಳ್ತಾ.
కూడా పుణ్యమైంది. కాబట్టి సత్కార్యంలో ఎవరు పాల్గొంటారో, ఎవరు చేరింటారో వాళ్ళు కూడా ఆ పుణ్యం ఉంటుంది. చెడ్డ పనుల్లో ఎవరు చేరింటారో వాళ్ళకు కూడా పాపము ఉంటుంది. అట్లా మీరు చేసినటువంటి సత్కార్యంలో మీకు నాకు అందుకు అవకాశం చిక్కింది. ఇక్కడ ప్రతిష్ఠించినటువంటి ఆంజనేయుడు, ఈశ్వరుడు, ఇదంతా కూడాను వీళ్ళ విషయాలు మనం తెలుసుకోవాలంటే చాలా విద్యం ఫలం యశోధైర్యం నిర్భయత్వం అరోగత. ఆంజనేయుడు, ఈశ్వరుడు, అన్ని ఒక మనిషికి ఏం కావాలో అన్నీ ఇచ్చేటువంటి దేవతలు ఈ ఊర్లో అంతా ప్రతిష్ఠ అయినారు. కాబట్టి ఇప్పుడు అప్పుడే కాలాతీతమైంది కాబట్టి ఎక్కువగా మీ టైం నేను తీసుకోను. ఈ ఒక కార్యాన్ని నిర్వహించే మన జయరాం గారు, వాళ్ళ కుటుంబము, గ్రామస్తులు, వీళ్ళు ప్రత్యక్షంగా పరోక్షంగా సహాయం చేసినటువంటి ప్రతి ఒక్కరికి కూడా ఇక్కడ ప్రతిష్టాపన చేసినటువంటి ఈశ్వరుడు, ఆంజనేయుడు వీళ్ళందరూ అనుగ్రహంతో భగవంతుడు ఆయుష్, ఆరోగ్యం, ఐశ్వర్యాన్ని కాపాడిని ఎంతో చెప్తూ ఇట్లా సత్కార్యాలు ఇదే ప్రకారంగా ఈ ఊళ్ళో జరుగుతామని జరుగుతామని అని ఆ భగవంతుని ప్రార్థన చేస్తూ సర్వే జనా సుఖినో భవంతు, సమస్త సన్మంగళాన్ని భవంతు.
కాశికాపురాధినాథ కాలభైరవం భజే. రత్నపాదుకా ప్రభా విరామ పాదయుగ్మకం నిత్యమద్వితీయమిష్టదైవతం నిరంజనం మృత్యుదర్పణాశనం కరాదనం శమోక్షణం కాశికాపురాధినాథ కాలభైరవం భజే. ధన్యవాదములు.